ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ತುಳಸಿ. ಕನಕಸುಂದರ ವಿಗ್ರಹ, ಕಟಾಕ್ಷ ಪರಿಪೂರ್ಣ, ಶೂಲಧಾರಿಣಿ, ಮಹಿಷಮರ್ದಿನಿ, ಭಕ್ತಜನ ಪರಿಪಾಲನಿ ಚಾಮುಂಡೇಶ್ವರೀ ದೇವಿ. ಪೂರ್ವಕಾಲದಲ್ಲಿ ಮಾರ್ಕಂಡೇಯ ಪುರಾಣ ಮತ್ತು ದೇವಿ ಮಹಾತ್ಮ ಗ್ರಂಥಗಳ ಉಲ್ಲೇಖದ ಪ್ರಕಾರ, ಒಂದು ಕಾಲದಲ್ಲಿ ಚಾಂಡ ಮತ್ತು ಮುಂಡ ಎಂಬ ಇಬ್ಬರು ರಾಕ್ಷಸರು ಮೂರು ಲೋಕದ ಮೇಲೆ ಅರಾಜಕತೆಯನ್ನು ಹುಟ್ಟುಹಾಕಿದ್ದರು. ಈ ರಾಕ್ಷಸರನ್ನು ಸಂಹರಿಸಲು ದೇವತೆಗಳು ಮಹಾದೇವಿಯನ್ನು ಪ್ರಾರ್ಥಿಸಿದರು. ದೇವಿಯ ಶಕ್ತಿ ರೂಪವಾದ ಕಾಳಿಕಾದೇವಿ ಉಗ್ರ ತಾಂಡವ ತಾಳಿ ಯುದ್ಧದಲ್ಲಿ ಚಾಂಡ ಮತ್ತು ಮುಂಡರನ್ನು ವಧೆ ಮಾಡುತ್ತಾಳೆ. ಈ ವೇಳೆ ದೇವತೆಗಳು ಆ ದೇವಿಯ ಶಕ್ತಿಗೆ ಮೆಚ್ಚಿ ಚಾಂಡ, ಮುಂಡ ಮತ್ತು ಈಶ್ವರಿ ಚಾಮುಂಡೇಶ್ವರಿ ಹೆಸರಿಟ್ಟು ಆ ಪೂಜಿಸಲಾರಂಭಿಸುತ್ತಾರೆ. ಚಾಮುಂಡೇಶ್ವರಿ ದೇವಸ್ಥಾನವು ಮೈಸೂರಿನಿಂದ ಹದಿಮೂರು ಕಿಲೋಮೀಟರ್ ದೂರದ ಚಾಮುಂಡಿ ಬೆಟ್ಟದ ಮೇಲಿದೆ. ಇದು ಅಷ್ಟಾದಶ ಪೀಠ. ಚಾಮುಂಡೇಶ್ವರಿ ದೇವಾಲಯವನ್ನು ಶಕ್ತಿಪೀಠವೆಂದು ಪರಿಗಣಿಸಲು ಸತೀದೇವಿಯ ಕೇಶಗಳು ಇಲ್ಲಿ ಬಿದ್ದಿವೆ ಎಂಬ ಪೌರಾಣಿಕ ನಂಬಿಕೆ ಒಂದು ಮುಖ್ಯ ಕಾರಣವಾಗಿದೆ. ಮುಂದಿನ ವಿಡಿಯೋದಲ್ಲಿ ಅಷ್ಟಾದಶ ಪೀಠಗಳ ಬಗ್ಗೆ ವಿವರಣೆಯನ್ನು ನೀಡುತ್ತೇನೆ, ನಿರೀಕ್ಷಿಸಿ. ಮಹಿಷಾಸುರ ಮರ್ದಿನಿ ಎಂಬುದು ಈ ತಾಯಿಯ ಇನ್ನೊಂದು ಹೆಸರು. ಮಹಿಷಾಸುರ ಎಂಬ ರಾಕ್ಷಸನು ಬ್ರಹ್ಮದೇವನನ್ನು ಪೂಜಿಸಿ ಅವರಿಂದ ತಾನು ಯಾವ ಪುರುಷರಿಂದಲೂ ಸಾಯಬಾರದು ಎಂಬ ವರವನ್ನು ಪಡೆದು ಅನಂತರ ಎಲ್ಲ ದೇವತೆಗಳಿಗೂ ಉಪಟಳವನ್ನು ನೀಡಲು ಪ್ರಾರಂಭಿಸುತ್ತಾನೆ. ಇವನ ಉಪಟಳವ ಉಪಟಳದಿಂದ ಬೇಸತ್ತ ಎಲ್ಲ ದೇವತೆಗಳು ಚೈತನ್ಯ ಶಕ್ತಿಯಾದ ಚಾಮುಂಡೇಶ್ವರಿ ತಾಯಿಯನ್ನು ಪೂಜಿಸಿದಾಗ ಈ ತಾಯಿ ಬಂದು ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಹಾಗಾಗಿಯೇ ಈ ತಾಯಿಯನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಗುತ್ತದೆ. ನೀವೇನಾದರೂ ಈ ತಾಯಿಯ ದರ್ಶನಕ್ಕೆ ಹೋದರೆ ತಪ್ಪದೇ ನೋಡಬೇಕಾದ ಅದ್ಭುತ ಒಂದು ಇದೆ. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯದ ಆವರಣದಲ್ಲಿ ಸಂಪಿಗೆ ಮರಗಳಿದ್ದು, ಇವುಗಳನ್ನು ಸುಮಾರು ಕ್ರಿಸ್ತಶಕ ಸಾವಿರದ ಎಂಟುನೂರರಲ್ಲಿ ಒಡೆಯರ್ ವಂಶದ ಸಂಸ್ಥಾಪಕ ಯದುರಾಯರು ನೆಟ್ಟಿದ್ದಾರೆ ಎಂಬ ನಂಬಿಕೆ ಇದೆ. ಈ ಮರಗಳು ವರ್ಷದ ಯಾವ ಋತುವಾದರೂ ದಿನಕ್ಕೆ ಕನಿಷ್ಠ ಎರಡು ಹೂಗಳನ್ನು ಬಿಡುತ್ತವೆ ಎಂಬ ವಿಶೇಷತೆ ಹೊಂದಿದೆ. ಇದು ಎಲ್ಲರಿಗೂ ತಿಳಿದಿರಬೇಕು. ಮೊದಲ ಹೂವನ್ನು ಚಾಮುಂಡೇಶ್ವರಿ ದೇವಿಗೆ ದೇವಸ್ಥಾನದಲ್ಲಿ ಅರ್ಪಣೆ ಮಾಡಲಾಗುತ್ತದೆ. ಎರಡನೇ ಹೂವನ್ನು ಮೈಸೂರಿನ ಅರಮನೆಯಲ್ಲಿರುವ ದೇಗುಲದ ದೇವಿಗೆ ಅರ್ಪಣೆ ಮಾಡಲಾಗುತ್ತದೆ. ಸಂಪಂಗಿ ಪುಷ್ಪದ ವಿಶೇಷತೆ ಏನೆಂದರೆ ಸಂಪಂಗಿ ಹೂವು ಚಾಮುಂಡೇಶ್ವರಿ ದೇವಿಗೆ ಅತ್ಯಂತ ಪ್ರೀತಿಯ ಹೂವು. ಈ ಮರದಿಂದ ಬರುವ ಹೂವು ದೇವಿಯ ಕೃಪೆಯಿಂದ ಉದ್ಭವಿಸುತ್ತದೆ ಎಂಬುದು ಭಕ್ತರ ನಂಬಿಕೆ. ಈ ದೇವಿಯ ಆಶೀರ್ವಾದದಿಂದಲೇ ಈ ಮರವು ಎರಡು ಹೂಗಳನ್ನು ನಿತ್ಯವೂ ನೀಡುತ್ತದೆ ಎಂಬ ನಂಬಿಕೆ ಇದೆ. ಮುಂದಿನ ವಿಡಿಯೋದಲ್ಲಿ ಅಷ್ಟಾದಶ ಪೀಠಗಳ ಬಗ್ಗೆ ವಿವರಣೆಯನ್ನು ನೀಡುತ್ತೇನೆ, ನಿರೀಕ್ಷಿಸಿ.